ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ಟ್ಯಾರೋ ಸಂದೇಶದ ವಿಶೇಷತೆ ಏನಂತಂದ್ರೆ, ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವ ಘಟನೆಗಳಿಗೆ ಮುಖ್ಯ ಕಾರಣ ಏನು ಅಂತ ಸಾಯಿಬಾಬಾರವರ ಟ್ಯಾರೋಟ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಒಂದು ಅಡ್ವೈಸ್ ನ ಕೊಡ್ತೀನಿ ನಾನು ನಿಮಗೆ. ಟ್ಯಾರೋಟ್ ನಲ್ಲಿ ಪ್ರಾಬ್ಲಮ್ ಯಾಕೆ ಸ್ಟಾರ್ಟ್ ಆಯ್ತು, ಎಲ್ಲಿಂದ ಸ್ಟಾರ್ಟ್ ಆಯ್ತು, ಅದನ್ನ ಹೇಗೆ ಸೊಲ್ಯೂಷನ್ ಮಾಡ್ಕೊಳೋದು, ಅದಕ್ಕೆ ಒಂದು ಸೊಲ್ಯೂಷನ್ ಏನು ಅನ್ನೋದನ್ನ ಬಾಬಾ ಎಲ್ಲಾನು ಬಿಡಿ ಬಿಡಿಯಾಗಿ ತಿಳಿಸಿ ಕೊಡ್ತಾರೆ. ನೀವು ಫೋಕಸ್ ಮಾಡ್ಬೇಕಾಗಿರೋದು ಸೊಲ್ಯೂಷನ್ ಮೇಲೆ, ಆಯ್ತಾ? ಪ್ರಾಬ್ಲಮ್ ಕ್ರಿಯೇಟ್ ಹೆಂಗಾಯ್ತು ಅಂತ ತಿಳ್ಕೊಂಡಾಗ ಅದನ್ನ ನಿಮ್ಮಲ್ಲಿ ಏನಾದ್ರು ತಪ್ಪಿತ್ತಂದ್ರೆ ನೀವು ತಿದ್ಕೊಳ್ರಿ, ಬೇರೆಯವರನ್ನ ಬದಲಾಯಿಸೋದಕ್ಕಾಗಲ್ಲ. ಆಮೇಲೆ ಸೊಲ್ಯೂಷನ್ ಮೇಲೆ ಫೋಕಸ್ ಮಾಡ್ರಿ. ನನ್ನ ಫಾಲೋವರ್ ಒಬ್ರು ನನಗೆ ಕಾಲ್ ಮಾಡಿ ಕೇಳಿದ್ರು, ಮೇಡಮ್ ನೀವೊಂದು ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಪೋಸ್ಟ್ ಹಾಕಿದ್ರಿ, ನಿಮಗೆ ಮುಂದೆ ಸಮಸ್ಯೆ ಬರುತ್ತೆ, ಅದಕ್ಕೆ ನನ್ನ ನಾಮ ಜಪ ಮಾಡ್ರಿ ಅಂತ ಹೇಳಿದ್ರು. ಮ್ಯಾಮ್ ಕಷ್ಟ ಬರುತ್ತೆ ಅಂತ ಹೇಳಿದ್ರಲ್ಲ, ಏನ್ ಕಷ್ಟ ಬರುತ್ತೆ ಅಂತೇಳಿ ನಾನು ಚಿಂತೆ ಮಾಡ್ತಿದ್ದೆ, ಅದ್ ನೋಡಿದ್ರೆ ಇವಾಗ ಬಂದ್ಬಿಟ್ಟಿದೆ, ಏನ್ ಮಾಡೋದು ಅಂತ ಅಂದ್ರು. ನಾನು ಒಂದೇ ಪ್ರಶ್ನೆ ಕೇಳಿದ್ದವ್ರಿಗೆ, ನೀವೇ ಹೇಳಿದ್ರಿ ಸೊಲ್ಯೂಷನ್ ಶ್ರೀ ಸಾಯಿ ಜಪ ಮಾಡಿ ಅಂತ ಇತ್ತು ಅಂತೇಳಿ. ನಾನು ನಾಮ ಜಪದ ಮೇಲೆ ಫೋಕಸ್ ಮಾಡ್ಲಿಲ್ಲ ಬಾಬಾ ಮುಂದೆ ಆಗೋದನ್ನ ಏನಾಗುತ್ತೆ ಅನ್ನೋದು ಬಾಬಂಗೆ ತಿಳಿಯುತ್ತೆ, ಅದನ್ನ ಅವರು ಅಲ್ಲಿ ಹೇಳಿದ್ದಾರೆ.
ಅಂದ್ರು ಅವರು.
ನಿಮಗೆ ಏನು ಕಷ್ಟ ಬರುತ್ತೆ ಅಂತೇಳಿ ಬಾಬಾ ಮೊದಲೇ ತಿಳ್ಕೊಂಡು ಹೇಳಿದ್ದಾರೆ, ನಿಮಗೆ ಕಷ್ಟ ಬರುತ್ತೆ ಅಂತ. ಅದ್ರ ಜೊತೆಗೆ ಸೊಲ್ಯೂಷನ್ ಹೇಳಿದ್ದಾರೆ, ನನ್ನ ನಾಮ ಜಪ ಮಾಡು, ನಾನು ಆ ಟೈಮ್ ನಲ್ಲಿ ನಿನಗೆ ಕಾಪಾಡ್ತೀನಿ ಅಂತೇಳಿ. ನೀವುಗಳು ಫೋಕಸ್ ಮಾಡೋದು ಏನ್ರ ಮೇಲೆ ಅಂದ್ರೆ ಕಷ್ಟ, ನೆಗೆಟಿವ್ ಮೇಲೆ ಫೋಕಸ್ ಮಾಡೋದು. ಪಾಸಿಟಿವಿಟಿ ಮೇಲೆ ಯಾರು ಜಲ್ದಿ ಫೋಕಸ್ ಮಾಡಲ್ಲ. ಯಾಕೆ? ಆದಷ್ಟು ಪಾಸಿಟಿವ್ ಮೇಲೆ ಫೋಕಸ್ ಮಾಡ್ರಿ. ನಾನು ಇಲ್ಲಿ ಪ್ರಾಬ್ಲಮ್ ಹೇಗೆ ಸೃಷ್ಟಿ ಆಯ್ತು, ಅದನ್ನ ಹೇಗೆ ಸಾಲ್ವ್ ಮಾಡ್ಕೊಳೋದು ಅನ್ನೋದನ್ನ ಬಾಬಾರ ಒಂದು ಟ್ಯಾರೋಟ್ ಸಂದೇಶದ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಸೊಲ್ಯೂಷನ್ ಮೇಲೆ ಮಾತ್ರ ಫೋಕಸ್ ಮಾಡ್ರಿ, ಪರಿಹಾರದ ಮೇಲೆ ಆ ಪರಿಹಾರನ ಮಾಡ್ಕೊಳ್ರಿ. ನಮ್ಮ ಜೀವನನ ಉದ್ಧಾರ ಮಾಡ್ಕೊಳೋದಕ್ಕೆ ಬಾಬಾ ಯಾವಾಗ್ಲೂ ನಮ್ ಬೆನ್ನೆಲುಬಾಗಿರ್ತಾರೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇವತ್ತಿನ ಟ್ಯಾರೋ ಸಂದೇಶ, ಗೈಡೆನ್ಸ್, ಅಡ್ವೈಸ್ ಏನಿದೆ ಅಂತ ತಿಳ್ಕೊಳ್ಳೋಣ. ಮನಸ್ಸಿನಿಂದ ಸಾಯಿ ಬಾಬಾರವರನ್ನ ಪ್ರಾರ್ಥಿಸ್ತಾ ಈ ಒಂದು ವಿಡಿಯೋನ ನೋಡಿ ಕಮೆಂಟ್ ಮಾಡೋದನ್ನ ಮರೆಯೋದಕ್ಕೆ ಹೋಗ್ಬೇಡಿ. ತುಂಬಾ ಜನ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಸ್ನೇಹಿತರೆ. ಬನ್ನಿ ಮುಂದುವರಿಸೋಣ. ಏನಕ್ಕೆ ನಿಮಗೆ ಕಷ್ಟಗಳು ಬರ್ತಿದಾವೆ, ಏನಕ್ಕೆ ನಿಮಗೆ ಬರ್ತಿರ್ತಕ್ಕಂಥ ಅವಕಾಶಗಳನ್ನ ಸದ್ಬಳಕೆ ಮಾಡ್ಕೊಳೋದಕ್ಕಾಗ್ತಿಲ್ಲ, ಎಷ್ಟೇ ಪ್ರಯತ್ನ ಪಟ್ಟರು ಯಾಕೆ ನನಗೆ ಕೈ ಹಿಡಿತಿಲ್ಲ, ಕೆಲಸದ ವಿಷಯಗಳಾಗಿರ್ಲಿ, ಸಂಬಂಧಗಳಾಗಿರ್ಲಿ, ಅಥವಾ ಹಣಕಾಸಿಂದ ಆಗಿರ್ಲಿ, ಮನೆಯಲ್ಲಿ ಮಕ್ಕಳು ಮಾತು ಕೇಳ್ತಿದಾರ ಇಲ್ವಾ, ಎಕ್ಸೆಟ್ರಾ ಯಾವುದೇ ವಿಷಯವಾಗಿ ಆಗಿರ್ಲಿ, ಯಾಕೆ ನನಗೆ ಏಳಿಗೆನ ಕಾಣ್ತಿಲ್ಲ, ಅಥವಾ ಏನಕ್ಕೆ ಈ ಪರಿಸ್ಥಿತಿಗೆ ಏನು ಅಡೆತಡೆ ಇದೆ ಅಂತಂದ್ರೆ, ನಿಮ್ಗೆ ಪಾಸ್ಟ್ ಲೈಫಲ್ಲಿ ಏನಂದ್ರೆ ಈಗ ಹಿಂದಿನ ದಿನಗಳಲ್ಲಿ, ಹಿಂದಿನ ತಿಂಗಳು, ವರ್ಷಗಳಲ್ಲಿ ಏನೇನಾಗಿದೆಯೋ ಅದನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ನೀವು ಕೊರಗ್ತಿದ್ದೀರಾ. ಅದನ್ನ let go ಮಾಡಿ, ಆ ಒಂದು ಸಿಚುಯೇಷನ್ ಬಿಟ್ಟು ಬಿಡಿ. ಸಾಯಿ ಬಾಬಾರವ್ರನ್ನ ಇನ್ವೈಟ್ ಮಾಡಿ, ಮೆಡಿಟೇಷನ್ ಅಲ್ಲಿ ಇನ್ವೈಟ್ ಮಾಡಿ. ಬಾಬಾನ ಎದುರುಗಡೆ ನೀವು ಕುತ್ಕೊಂಡಿದ್ದೀರಾ, ಬಾಬಾ ನಿಮ್ಮನ್ನ ಆ ಒಂದು ಸಿಚುಯೇಷನ್ ಕರ್ಕೊಂಡು ಹೋಗಿ ನಿಮ್ಮನ್ನ ಹೀಲ್ ಮಾಡ್ತಿದ್ದಾರೆ, ಅಲ್ಲಿ ಎಲ್ಲಾನು ನಿಮ್ಮಂತಾನೆ ಆಗ್ತಿದೆ ಅನ್ನೋ ತರ ನೀವು ವಿಜುವಲೈಸ್ ಮಾಡ್ರಿ. ಇದರಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪ ತೃಪ್ತಿ ಆಗುತ್ತೆ. ಒಂದ್ 21 ದಿನ ಈ ಒಂದು ಮೆಡಿಟೇಷನ್ ನ ಮಾಡ್ರಿ. ಈಗ ಯಾರೆಲ್ಲ ನೀವುಗಳು ಟ್ಯಾರೋ ರೀಡಿಂಗ್ ನ ಕೇಳ್ತಿದಿರಲ್ಲ, ಬಾಬಾ ಎಷ್ಟು ಚೆನ್ನಾಗಿ ಹೇಳ್ತಿದಾರೆ ಅಂದ್ರೆ, ನೀವು ನನ್ನ ಭಕ್ತರು, ನೀವು ಅಂದ್ರೆ ನೀವು ಎಷ್ಟು ದೈವಕ್ಕೆ ಕನೆಕ್ಟ್ ಆಗಿದ್ದೀರಾ, ಸ್ಪಿರಿಚುವಲ್ ಒಂದು ಇದಕ್ಕೆ ಕನೆಕ್ಟ್ ಆಗಿದ್ದೀರಾ ಅಂತ ಅಂದ್ರೆ, ನಿಮ್ಮೊಳಗೆ ನಿಮ್ಮ ಒಂದು ಸ್ಪಿರಿಚುವಲ್ ಶಕ್ತಿ ಉದ್ಭವ ಆಗಿದೆ. ಏನೇ ಕಷ್ಟಗಳು, ಏನೇ ಸಿಚುಯೇಷನ್ಸ್ಗಳು ಹಾರ್ಡ್ ಆಗಿ ಬಂದ್ರು ನೀವು ಅದನ್ನ ಫೇಸ್ ಮಾಡೋಷ್ಟು ತಾಕತ್ತು ನಿಮ್ಮ ಒಳಗಡೆ ಇದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು ಏನಿದಾವಲ್ಲ, ಅದು ನಿಮ್ಮನ್ನ ಸ್ಟ್ರಾಂಗ್ ಮಾಡಿದೆ. ಹಾಗೂ ನನ್ನ ಒಂದು ದೈವಿ ಶಕ್ತಿಯು ನಿಮ್ಮ ಜೊತೆ ಇರೋದ್ರಿಂದ ನೀವು ಏನನ್ನೇ ಬಂದರೂ ಧೈರ್ಯವಾಗಿ ಮುನ್ನುಗ್ತೀರಾ, ನಿಮ್ ಕೈನಲ್ಲಿ ಎಲ್ಲಾನು ಸಾಲ್ವ್ ಮಾಡ್ಕೊಳಕ್ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಹಳೆಯ ಪಾಸ್ಟ್ ಲೈಫ್ ಇಂದ ನೀವು ದೊಡ್ಡ ಪಾಠನೇ ಕಲ್ತಿದ್ದೀರಾ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಆ ಪಾಠನ ನೀವು ಮನವರಿಕೆ ಮಾಡ್ಕೊಂಡು ಹೇಗೆ ನನ್ನ ಜೀವನನ ಸುಂದರಗೊಳಿಸ್ಕೊಳ್ಳೋದು, ಹೇಗೆ ನಾನು ಮುಂದುವರಿಬೇಕು ಅಂತ ನೀವು ಯೋಚಿಸ್ತಿದ್ದೀರಾ. ಆಮೇಲೆ ನೀವು ಅದೇ ಪೇನ್ ನಲ್ಲಿ, ನೋವಿನಲ್ಲಿ ನೀವು ಇಲ್ಲ, ಕಲ್ತಿದ್ದೀರಾ, ನಾನು ಮೂವ್ ಆನ್ ಆಗ್ಬೇಕು ಮುಂದೆ, ನನ್ನ ಲೈಫ್ನ ನಾನು ಸುಂದರಗೊಳಿಸ್ಬೇಕು, ಯಾರೆಲ್ಲ ನನಗೆ ಏನು ಹರ್ಟ್ ಮಾಡಿದ್ದಾರೆ, ಏನು ಅವಮಾನನ ಮಾಡಿದ್ದಾರೆ, ಅವ್ರ ಎದುರಿಗೆ ನಾನು ಬೆಳೆದು ನಿಲ್ಲಬೇಕು ಅನ್ನೋ ಆಸಕ್ತಿ, ಆತ್ಮವಿಶ್ವಾಸ ನಿಮ್ಮಲ್ಲಿದೆ. ಅದು ಒಂದು ಮಾತಿದೆ ಅಲ್ಲ, ಉಳಿ ಪೆಟ್ಟು ಬಿದ್ದಷ್ಟು ಶಿಲೆ ಅದ್ಭುತವಾಗುತ್ತೆ ಅಂತ ಅಂತಾರಲ್ಲ, ಆ ಒಂದು ಸಿಚುಯೇಷನ್ಗೆ ನೀವು ತಲುಪ್ತಿದ್ದೀರಾ. ಈ ಪೆಟ್ಟುಗಳನ್ನ ನೀವು ತಿಂದು ಹೇಗೆ ಅಂದ್ರೆ ನೀವು ಒಂದು ಒಳ್ಳೆ ಅದ್ಭುತವಾದ ದಾರಿಗೆ ಹೋಗ್ತಿದ್ದೀರಾ. ಬರಡು ಭೂಮಿ ಆಗಿರ್ತಕ್ಕಂಥ ನಿಮ್ಮ ಜೀವನನ ನೀವು ಹಚ್ಚ ಹಸಿರಾಗಿ ಮಾಡ್ಕೊಳ್ಳೋದಕ್ಕೆ ಹೋಗ್ತಿದ್ದೀರಾ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಮೊದ್ಲು ನೀವು ದುಡುಕಿ ಮಾತಾಡ್ಬಿಡ್ತಿದ್ರಿ, ಇವಾಗ ಸೈಲೆಂಟ್ ಆಗಿದ್ದೀರಾ, ಮೌನವಾಗಿ ಇದ್ದೀರಾ. ಎಷ್ಟು ಅಗತ್ಯ ಇದೋ ಅಷ್ಟೇ ಮಾತಾಡ್ತೀರಾ, ಎಷ್ಟು ರೆಸ್ಪಾನ್ಸ್ ಮಾಡ್ಬೇಕು ಯಾರಿಗೆ ಅಷ್ಟನ್ನ ಮಾತ್ರ ಮಾಡ್ತಿದ್ದೀರಾ, ಯಾರಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟಕ್ಕೆ ಮಾತ್ರ ಪ್ರಿಫರೆನ್ಸ್ ನ ಕೊಡ್ತಾ ಇದ್ದೀರಾ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಕನ್ಫ್ಯೂಷನ್ಸ್ ಇದೆ, ನಾನು ಸರಿ ದಾರಿನಲ್ಲಿ ಹೋಗ್ತಿದ್ದೀನಾ ಅಂತ ಕನ್ಫ್ಯೂಷನ್ಸ್ ಯಾರು ಇಟ್ಕೊಂಡಿದ್ದೀರಲ್ಲ, ಬಾಬಾ ಹೇಳ್ತಿದ್ದಾರೆ ನೀವು ಒಬ್ಬರೇ ಇಲ್ಲ, you are not alone, ನಾನು ನಿಮಗೆ ಸರಿಯಾದ ಮಾರ್ಗದರ್ಶನ ನಾನು ನಿಮಗೆ ಮಾಡ್ತೀನಿ, ನಿಮ್ಮ ಯಾವುದೇ ಗೊಂದಲಗಳಿಗೂ ಉತ್ತರ ನಾನು ಕೊಡ್ತೀನಿ, ನಾನು ನಿಮ್ಮ ಜೊತೆಗಿದ್ದೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀವು ಇವಾಗ ಮುಂದೆ ಯಾವುದೇ ಹೆಜ್ಜೆನ ಇಡಬೇಕಾದ್ರೆ 1 ರಿಂದ 3 ಸಲಿನಾದ್ರೂ ಯೋಚನೆ ಮಾಡ್ರಿ, ಅಥವಾ 3 ಜನರ ಜೊತೆನಾದ್ರೂ ನೀವು ಡಿಸ್ಕಷನ್ ಮಾಡ್ರಿ. ಗುರು ಹಿರಿಯರು, ಸ್ನೇಹಿತರು, ನಿಮಗೆ ಒಳ್ಳೇದನ್ನ ಬಯಸ್ತಕ್ಕಂತ ಯಾರಿದಾರಲ್ಲ ಅವರ ಕಡೆ ಒಂದು ಅಡ್ವೈಸ್ ನ ತಗೊಂಡು ಮುಂದುವರಿರಿ, ನಿಮ್ಗೆ ಸಕ್ಸಸ್ ಸಿಗುತ್ತೆ, ಒಳ್ಳೇದಾಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಮೊದಲು ನಿಮ್ ಜೀವನದಲ್ಲಿ ತಾಳ್ಮೆ ಅನ್ನೋದೇ ಇರ್ಲಿಲ್ಲ, ಪೇಷನ್ಸ್ ಅನ್ನೋದೇ ಇರ್ಲಿಲ್ಲ. ಏನಕ್ಕೆ ನನಗೆ ಈ ತರ ಆಗುತ್ತೆ, ಗಡಿಬಿಡಿ ಹರಿಬರಿನಲ್ಲೇ ತುಂಬಾ ಎಡವಟ್ಟುಗಳನ್ನ ಮಾಡ್ಕೊಂಡ್ ಬಿಟ್ಟಿದ್ದೀರಾ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಆದ್ರೆ ಇವಾಗ ನೀವು ತುಂಬಾನೇ ತಾಳ್ಮೆಯಿಂದ ಯೋಚಿಸಿ ಡಿಸಿಷನ್ಸ್ ನ ತಗೋತಿದ್ದೀರಾ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ನಿಮ್ಮ ಜೀವನದಲ್ಲಿ ಕೆಲವರನ್ನ ನೀವು ಇಗ್ನೋರ್ ಮಾಡ್ತಿದ್ದೀರಾ. ಯಾಕೆಂತಂದ್ರೆ ಅವರನ್ನ ಇಗ್ನೋರ್ ಮಾಡೋದು ಕೂಡ ಒಳ್ಳೆಯದೇ ಆಗಿದೆ, ಅವರು ನಿಮಗೆ ಸಾಕಷ್ಟು ಹಾನಿಯನ್ನ ಮಾಡಿದ್ದಾರೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಹೌದು, ನಿಮ್ಮ ಕರ್ಮನ ನಾನು ಕ್ಲೆನ್ಸ್ ಮಾಡಿದೀನಿ, ಕ್ಲೀನ್ ಮಾಡಿದೀನಿ, ಮಾಡ್ತಿದ್ದೀನಿ, ಅದಕ್ಕೋಸ್ಕರನೇ ನಿಮಗೆ ಇವಾಗ ಸಮೃದ್ಧಿ ಬರ್ತಿದೆ, ನಿಮ್ ಜೀವನದಲ್ಲಿ ಏಳಿಗೆ ಬರ್ತಿದೆ. ಇನ್ನು ನೀವು ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಕೊಡ್ತಕ್ಕಂಥ ಸಮಯನೂ ಬಂದಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀವು ನನ್ನ ಸಚ್ಚರಿತೆಯನ್ನಾದ್ರೂ ಓದ್ರಿ, ಮೆಡಿಟೇಷನ್ ಆದ್ರೂ ಮಾಡ್ರಿ, ಇದ್ರಿಂದ ನಿಮ್ಮ ಒಳಗಡೆ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ. ನಿಮ್ಮ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇರಲು, ಯೋಚನೆಯನ್ನ ಕರೆಕ್ಟ್ ಆಗಿ ಮಾಡಿ ಡಿಸಿಷನ್ಸ್ ತಗೊಳ್ಳಲು ನಿಮಗೆ ಸಹಾಯ ಆಗುತ್ತೆ. ಅವಕಾಶಗಳನ್ನ ಸದ್ಬಳಕೆ ಮಾಡ್ಕೊಳೋದಕ್ಕೆ ಬಹಳ ಅನುಕೂಲ ಆಗುತ್ತೆ ಮೆಡಿಟೇಷನ್ ಮಾಡೋದ್ರಿಂದ. ಇಲ್ಲ ಅಂದ್ರೆ ಸಚ್ಚರಿತೆಯನ್ನ ನೀವು ಓದೋದ್ರಿಂದ ನಿಮ್ಮ ಎಷ್ಟೋ ಪ್ರಶ್ನೆಗಳಿಗೆ, ಸಂಕಷ್ಟಗಳಿಗೆ ಪರಿಹಾರ ಸಿಗುತ್ತೆ, ಉತ್ತರಗಳು ಸಿಗುತ್ತೆ. ನಿಮ್ಗೆ ಎಷ್ಟೋ ಪ್ರಶ್ನೆಗಳು ನನಗೆ ಯಾಕಿಂತ ಕಷ್ಟ ಕೊಟ್ಟೆ ಅಂತೇಳಿ ನೀವು ನನ್ನನ್ನ ಪ್ರಶ್ನೆ ಮಾಡ್ತಿದ್ದೀರಾ, ಅದಕ್ಕೆ ನಿಮ್ಗೆ ಉತ್ತರ ಸಿಗ್ಬೇಕು ಅಂದ್ರೆ ನನ್ನ ಸಚ್ಚರಿತೆನ ನೀವು ಓದ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀವು ಇವಾಗ ಏನೇ ದುಃಖದಲ್ಲಿ ಇರಬಹುದು, ಯಾರಾದ್ರೂ ನಿಮ್ಮನ್ನ ಬಿಟ್ಟು ಹೋಗಿರಬಹುದು ಅಥವಾ ಅಗಲಿ ಹೋಗಿರಬಹುದು, ಮೋಸ ಮಾಡಿರಬಹುದು, ನಂಬಿಕೆ ದ್ರೋಹ ಮಾಡಿರಬಹುದು, ಏನೇ ಆಗಿರ್ಲಿ ಪಾಸ್ಟ್ ಲೈಫ್ನಲ್ಲಿ, ಹಾಗೂ ಯಾವ್ದಾದ್ರೂ ಕುಟುಂಬದಿಂದ ನಿಮಗೆ ಏನಾದ್ರೂ ಹಾನಿ ಆಗಿರಬಹುದು, ಅವಮಾನ ಆಗಿರಬಹುದು, ಏನೇ ಆಗಿದ್ರು ಅವರ ಕರ್ಮ ಅವರ ಬುತ್ತಿ ಅವರ ಬೆನ್ನ ಹಿಂದೆ. ನೀನು ನಿನ್ನ ಒಳ್ಳೆಯ ಕರ್ಮನ ನೀನು ಮಾಡಿದ್ಯಾ, ಅಷ್ಟು ಕಷ್ಟದಲ್ಲಿದ್ರು ನೀನು ಸತ್ಯವಾಗಿ ಇದ್ದೀಯಾ, ಅದಕ್ಕೆ ನಾನು ನಿನಗೆ ಒಳ್ಳೆಯದನ್ನ ಮಾಡ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಆ ಒಂದು ಸಿಚುಯೇಷನ್ ಇಂದ ಹೊರಗೆ ಬರೋದಕ್ಕೆ ಆಗ್ತಿಲ್ಲ, ನನ್ಗೆ ಅದನ್ನ ಡೈಜೆಸ್ಟ್ ಕೂಡ ಮಾಡ್ಕೊಳಕ್ ಆಗ್ತಿಲ್ಲ, ಅದಕ್ಕೋಸ್ಕರ ನಾನು ಏನೇನೆಲ್ಲ ಪ್ರಯತ್ನ ಮಾಡಿದೀನಿ ಅಷ್ಟೆಲ್ಲ ಮಾಡಿದ್ರೆ ಯಾಕೆ ಆಗ್ತಿಲ್ಲ, ಆ ಒಂದು ಯೋಚನೆಗಳಿಂದ ಸಂಕಷ್ಟಗಳಿಂದ ಹೊರಗೆ ಬರೋದಕ್ಕೆ ಆಗ್ತಿಲ್ಲ ಅಂತ ಕೇಳ್ತಿರೋರಿಗೆ ಬಾಬಾ ಏನ್ ಹೇಳ್ತಿದ್ದಾರೆ, ಕರ್ಮ ಪ್ರಾಕ್ಷಾಲನ ಧ್ಯಾನ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಹೌದು, ಕರ್ಮ ಪ್ರಾಕ್ಷಾಲನದಲ್ಲಿ ನೀವು ನಿಮ್ಮನ್ನ ನೀವು ಕ್ಷಮಿಸ್ಕೋತೀರಾ. ನಿಮ್ಮ ಇನ್ನರ್ ಚೈಲ್ಡ್, ನಿಮ್ ಬೈ ಬರ್ತಿಂದ ಏನ್ ಬಂದಿರುತ್ತಲ್ಲ ನಿಮ್ಮಲ್ಲಿ ನೆಗೆಟಿವಿಟಿ ಅಥವಾ ನಿಮ್ಮ ನೆಗೆಟಿವ್ ಥಾಟ್ಸ್ ಗಳಿಗೆ ಉತ್ತರ ಸಿಗುತ್ತೆ, ಅದು ನಿಮ್ಗೆ ಹೀಲ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಕರ್ಮ ಪ್ರಾಕ್ಷಾಲನದಲ್ಲಿ ನೀವು ಇನ್ನೊಬ್ಬರನ್ನ ಕ್ಷಮಿಸ್ತೀರಾ, ಅವಾಗ ನಿಮ್ಮ ಮನಸ್ಸು ಸ್ಥಿಮಿತಕ್ಕೆ ಬರುತ್ತೆ, ಶಾಂತತೆ ಬರುತ್ತೆ, ನಿಮ್ಮ ಎಷ್ಟೋ ಪ್ರಶ್ನೆಗಳಿಗೆ ಆ ಒಂದು ಮೆಡಿಟೇಷನ್ ನಲ್ಲಿ ಉತ್ತರ ಸಿಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಾವು ಕೆಲವೊಂದ್ಸಲಿ ಪೂರ್ವ ಜನ್ಮದ ಕರ್ಮಗಳನ್ನ ನಾವು ಅನುಭವಿಸಲೇಬೇಕು. ಆ ಒಂದು ಕರ್ಮನ ಕಮ್ಮಿ ಮಾಡ್ಕೊಳೋದು ಹೇಗೆ ಅಂದ್ರೆ ನಾಮ ಜಪದ ಮೂಲಕ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಾಮ ಜಪನ ಮಾಡ್ರಿ, ಮಾಡಿ ನಿಮ್ಮ ಕರ್ಮನ ಕಮ್ಮಿ ಮಾಡ್ಕೊಳ್ರಿ. ಬಾಬಾ ನಿಮ್ಮ ಒಂದು ಏನು ಪೂರ್ವ ಜನ್ಮದ್ದೇ ಆಗಿರ್ಲಿ ಈ ಜನ್ಮದ್ದೇ ಆಗಿರ್ಲಿ ಕೆಟ್ಟ ಕರ್ಮನ ನಿಮ್ಗೆ ಕಮ್ಮಿ ಮಾಡೋದಕ್ಕೆ ಬಾಬಂಗೆ ಹೆಲ್ಪ್ ಮಾಡ್ರಿ. ಯಾಕೆ ಅಂದ್ರೆ ಹೇಗೆ ಬಾಬಾ ಕಮ್ಮಿ ಮಾಡ್ಬೇಕು, ನೀವೇನು ಇದೇ ಒಂದು ಚಿಂತೆನಲ್ಲಿ ಕುತ್ಕೊಂಡು ನೀವು ನೆಗೆಟಿವ್ನೇ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ. ಬಾಬಾ ನಿಮ್ ಕರ್ಮನ ಅಲ್ಲಿ ಸ್ವಚ್ಛ ಮಾಡ್ತಾ ಬರ್ತಿದ್ದಾರೆ, ನೀವು ಇಲ್ಲಿ ನೆಗೆಟಿವ್ ಆಗಿ ಹಿಂಗಾಗೋಯ್ತು ಅಂತೇಳಿ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ. ಅದರ ಬದಲಿ ನಾಮ ಜಪನ ಮಾಡ್ರಿ, ಅದರಲ್ಲಿ ನಿಮ್ಗೆ ಒಂದು ಎನರ್ಜಿ ಸಿಗುತ್ತೆ, ಪಾಸಿಟಿವ್ ಎನರ್ಜಿ. ಅವಾಗ ನಿಮ್ಮ ಕರ್ಮನ ಇನ್ನೂ ಜಲ್ದಿ ಶೀಘ್ರವಾಗಿ ಹೀಲ್ ಮಾಡೋದಕ್ಕೆ ಬಾಬಂಗೆ ಸಹಾಯ ಆಗುತ್ತೆ. ಅವಾಗ ನಮ್ಮ ಜೀವನನೇ ಅದ್ಭುತವಾಗಿ ಮಾರ್ಪಾಡಾಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಮತ್ತೆ ಹರ್ಟ್ ಮಾಡಿರೋರ ಕಣ್ಣೆದುರಿಗೆ ಬಂದು ಯಾವ್ದಾದ್ರು ರೂಪದಲ್ಲಿ ಅಥವಾ ಯಾರಾದ್ರ ಮೂಲಕ ಅವ್ರ ಬಗ್ಗೆ ಕೇಳಿ ತಿಳ್ಕೊಳೋದ್ರಿಂದ ನಿಮ್ಮ ಇನ್ನೂ ಕುಗ್ಗುತ್ತಿದ್ದೀರಾ ಕೆಲವರು. ಆ ಕುಗ್ಗುವಿಕೆಯಿಂದ ಹೊರಗ್ ಬರ್ರಿ. ಅವ್ರನ್ನ ನಿಮಗೆ ಇಗ್ನೋರ್ ಮಾಡುವಷ್ಟು ತಾಕತ್ತು ನಿಮ್ ಕಡೆ ಇದೆ. ಅವರನ್ನ ನೋಡಿ ಕೊರಗುತ್ತಾ ಕೂತ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಬಾಬಾ ಇಲ್ಲಿ ನೀವು ಒಬ್ಬಂಟಿಗರಲ್ಲ, ನಾನು ನಿಮ್ ಜೊತೆಗಿದ್ದೀನಿ, you are not alone ಅಂತ ಹೇಳ್ತಿದ್ದಾರೆ.
ಹೇಳ್ತಿದ್ದಾರೆ.
ನೀವು ನಿಮ್ಮ ಒಂದು ನೋವು ಸಂಕಟನ ನನ್ನ ಹತ್ರ ಹೇಳ್ಕೊಂಡಿದ್ದೀರಾ, ನಾನು ಅದನ್ನ ಪರಿಹಾರ ಮಾಡ್ತೀನಿ. ನೀವು ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ನಿಮ್ಮ ಜೀವನದ ಲೈಫ್ ಪರ್ಪಸ್ ಏನಿದೆಯಲ್ಲ ಅದರತ್ತ ನೀವು ಸಾಗಿರಿ, ನಿಮ್ಮ ಗುರಿ ಕಡೆ ನೀವು ಸಾಗಿರಿ. ಅವರಿಗೆ ನಿಮಗೆ ಏನು ಅವಮಾನ ಮಾಡಿದರೆ, ಹರ್ಟ್ ಮಾಡಿದರೆ, ಯಾರ್ಯಾರು ಏನೇನ್ ಮಾಡಿದಾರಲ್ಲ ಅವ್ರಿಗೆ ಒಂದು ಲೈಫ್ ಇದೆ ಅಂದ್ರೆ ನಿಯತ್ತಾಗಿರೋ ನಿಮಗಿರಲ್ವಾ ಅಂತ ಬಾಬಾ ಇಲ್ಲಿ ಕೇಳ್ತಿದ್ದಾರೆ. ನಿಮಗೂ ಒಂದು ಸುಂದರ ಜೀವನ ಇದೆ, ನನ್ನ ಭಕ್ತರನ್ನ ನಾನು ಅವರ ಜೀವನ ಸುಂದರಗೊಳಿಸೋದೇ ನನ್ನ ಒಂದು ಕರ್ತವ್ಯ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಸ್ನೇಹಿತರೆ, ನಾನು ನಿನ್ನ ಕೆಲವೊಂದು ಆಸೆಗಳನ್ನ ಏನಕ್ಕೆ ಈಡೇರಿಸಿಲ್ಲ ಅಂತಂದ್ರೆ ಅದರಿಂದ ನಿನಗೆ ಹಾನಿ ಆಗ್ತಿತ್ತು, ಅದಕ್ಕಾಗಿ ನಾನು ನಿನ್ನ ಆಸೆಗಳನ್ನ ಈಡೇರಿಸಿಲ್ಲ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಈ ಕಾರಣದಿಂದಾಗಿ ನೀನು ನಾನೇ ಇಲ್ಲ, ನಾನು ಇರೋದೇ ಇಲ್ಲ, ನಾನು ಸುಳ್ಳು, ಬಾಬಾ ಅನ್ನೋರೇ ಭೂಮಿ ಮೇಲೆ ಇಲ್ಲ ಅಂತ ನೀನು ಅನ್ಕೊಂಡ್ಬಿಟ್ಟಿದ್ಯಾ. ನಿನಗ್ ನಾನು ಏನಾದ್ರೂ ಕೊಟ್ಟಿಲ್ಲ ಅಂದ್ರೆ, ನಾನೇನಾದ್ರೂ ನನ್ನ ಮಕ್ಕಳಿಗೆ ಏನಾದ್ರೂ ನಾನು ಕೊಡ್ತೀನಿ ಅಂದ್ರೆ ಅದು ಅವ್ರಿಗೆ ಹಿತ ಇದ್ರೆ ಮಾತ್ರ ಕೊಡ್ತೀನಿ. ನಾನೇನಾದ್ರೂ ನಿನಗೆ ಅದನ್ನ ಕೊಟ್ಟಿದ್ದಿದ್ರೆ ನೀನು ಜೀವನ ಪರ್ಯಂತ ಕಷ್ಟನ ಅನುಭವಿಸ್ಬೇಕಾಗಿತ್ತು. ಆದರೆ ನನಗೆ ಕೊಡ್ಲಿಲ್ಲದ್ದೇ ನಿನಗೆ ಒಳ್ಳೇದಾಗಿದೆ, ಅದು ನನಗ್ ಗೊತ್ತು. ನಿನ್ನ ಮುಂದೆ ಇರೋದು ಮಾತ್ರ ನಿನಗೆ ಗೊತ್ತು, ನಿನ್ನ ಬೆನ್ನ ಹಿಂದೆ ಇರೋದು ನನಗೆ ಗೊತ್ತು.
ಮಗು, ನೀನು ಅರ್ಥ ಮಾಡ್ಕೋ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನನ್ನ ಮೇಲೆ ನೀನು ನಂಬಿಕೆ ಕಳ್ಕೋಬೇಡ. ನನ್ನ ಒಂದು ಪ್ರೋಸೆಸ್, ಈಗಿನ ಪ್ರೋಸೆಸ್ ನಿನಗೆ ಹರ್ಟ್ ಆಗ್ತಿರಬಹುದು, ಆದರೆ ಮುಂದೆ ನಿನ್ನ ಜೀವನದಲ್ಲಿ ಜೇನು ತುಂಬಿದಷ್ಟೇ ಸಿಹಿ ಯಾವಾಗ್ಲೂ ಉಳಿಯೋ ಹಾಗೆ ಮಾಡೋದಕ್ಕೋಸ್ಕರ ನಾನು ಈ ಒಂದು ಕೆಲಸನ ಮಾಡಲೇಬೇಕಾಗಿತ್ತು ಅಂತ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಿಲ್ಲ, ಇದೇ ನನ್ನ ಜೀವನನ ಅಂತ ಒಂದು ಬೌಂಡ್ರಿ ಹಾಕೊಂಡ್ ಬಿಟ್ಟಿದ್ದೀರಾ, ಒಂದು ಸರ್ಕಲ್ನ ಹಾಕೊಂಡು ನನಗೆ ಏನು ಒಳ್ಳೇದೇ ಆಗಲ್ಲ, ನನ್ನ ಜೀವನದಲ್ಲಿ ಏಳಿಗೆನೇ ಇಲ್ಲ, ನಾನು ಹಿಂಗೆ ಹೋಗೋದು, ನನಗೆ ಬೇಡ್ಕೊಂಡಿದ್ದು ಯಾವುದು ಈಡೇರೋದಿಲ್ಲ ಅಂತ ನಿಮಗೆ ನೀವೇ ಬೌಂಡ್ರಿ ಹಾಕೊಂಡು ಬದುಕ್ತಿದ್ದೀರಾ. ಆ ಬೌಂಡ್ರಿಯಿಂದ ಹೊರಗೆ ಬನ್ನಿ. ಯಾಕಂದ್ರೆ ನಾವು ಸ್ವಲ್ಪ ಪೂರ್ವ ಜನ್ಮದ ಕರ್ಮಗಳನ್ನ ನಾವು ಅನುಭವಿಸ್ತಿರ್ತೀವಿ, ಅದರ ಆಚೆಗೂ ಒಂದು ಅದ್ಭುತವಾದ ಜೀವನ ಇದೆ. ನೀವು ನನ್ನ ನಂಬಿದ್ದೀರಿ ಅಂದ್ರೆ ನಾನು ನಿಮ್ಗೆ ಒಂದು ಒಳ್ಳೆ ದಾರಿನ ತೋರಿಸ್ಕೊಡ್ತೀನಿ, ನಿಮ್ಮ ಜೀವನದಲ್ಲಿ ಬೆಳಕನ್ನ ತರ್ತೀನಿ ಅಂತ ಬಾಬಾ ಇಲ್ಲಿ ಲಿಮಿಟಿಂಗ್ ಬಿಲೀಫ್ ಇಂದ ಹೊರಗ್ ಬನ್ನಿ.
ಹೇಳ್ತಿದ್ದಾರೆ.
ನನಗೆ ಇಷ್ಟನ ಒಳ್ಳೇದಾಗೋದು ಅಂತೇಳಿ ಆ ತರ ಏನು ಇಲ್ಲ. ನಿನ್ನ ಜೀವನದಲ್ಲಿ ಅಬಂಡೆಂಟ್ ಇದೆ, ಸಮೃದ್ಧಿ ಇದೆ. ನೀನು ಮಂಕಾಗಿ ಕುತ್ಕೊಂಡಿದ್ಯಾ, ಹಾಗೆ ಕುಂತ್ಕೊಳ್ಳೋದಕ್ಕೆ ಹೋಗ್ಬೇಡ. ಯಾವುದೇ ಪಾಸ್ಟ್ ಲೈಫ್ ಆಗಿರ್ಲಿ, ಏನೇ ಘಟನೆಗಳು ನಡೆದಿದ್ರು ಅದರಿಂದ ಹೊರಗ್ ಬಾ. ನಿನಗೆ ಅದಕ್ಕಿಂತ ಅದ್ಭುತವಾದದ್ದು ನಿನ್ ಜೀವನದಲ್ಲಿ ಇದೆ, ಅದನ್ನ ನೀನು welcome ಮಾಡು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಪಾಸ್ಟ್ ಲೈಫ್ ನ let go ಮಾಡ್ಲಿಲ್ದಂಗೆ ಓವರ್ ಥಿಂಕ್ ಮಾಡ್ತಿದ್ದೀರಾ. ನಿಮ್ಮ ಜೊತೆ ಚೆನ್ನಾಗಿರೋರ್ ಜೊತೆಗೂ ನೀವು ಅವ್ರಿಗೆ ಹರ್ಟ್ ಆಗೋಗ್ ನೀವು ಮಾತಾಡ್ತಿದ್ದೀರಾ. ಆ ಪ್ರಜ್ಞೆನೇ ಇರ್ಲಾರ್ದೆ ನೀವು ಮಾಡ್ತಿರೋ ತಪ್ಪಿಂದ ಒಳ್ಳೆಯವರು ಸಹಿತ ನಿಮ್ ಜೀವನದಿಂದ ಹೊರಗೆ ಹೋಗುವಂತಹ ಚಾನ್ಸಸ್ ಜಾಸ್ತಿ ಇದೆ. ಓವರ್ ಥಿಂಕ್ ನ ಮಾಡೋದಕ್ಕೆ ಹೋಗ್ಬೇಡ್ರಿ, ಒಳ್ಳೆಯವರನ್ನ ಒಳ್ಳೆಯದನ್ನ ಗುರುತಿಸೋದಕ್ಕೆ ಕಲೀರಿ ಅಂತ ಬಾಬಾ ಇಲ್ಲಿ ಹೇಳ್ತಾರೆ. ಇನ್ನು ಯಾರೆಲ್ಲ ಕೆಲಸದ ವಿಷಯವಾಗಿ ಕೇಳ್ತಿದ್ರಲ್ಲ ಅವರಿಗೆ ಬಾಬಾ ಏನ್ ಹೇಳ್ತಿದಾರೆ ಅಂದ್ರೆ, ನಿನ್ನ ಶ್ರಮ ಏನು ಅಂತೇಳಿ ನನಗೆ ಗೊತ್ತಿದೆ, ಅದಕ್ಕೆ ಫಲ ನಾ ಕೊಡ್ತಿದ್ದೀನಿ. ಆದರೆ ಏನು ನಿನ್ನ ಫಲನ ಬೇರೆಯವರು ಕಿತ್ಕೋತಿದ್ದಾರೆ, ನಿನ್ನ ಬೆನ್ನ ಹಿಂದೆ ನಿನ್ನ ಬಗ್ಗೆ ಮಾತನಾಡಿ ಕಿತ್ಕೋತಿದಾರಲ್ಲ, ಅವರಿಗೆ ತಕ್ಕ ಶಿಕ್ಷೆ ಕೊಡೋ ಟೈಮ್ ಬಂದಿದೆ. ನೀನು ಚಿಂತೆ ಮಾಡೋದಕ್ಕೆ ಹೋಗ್ಬೇಡ. ನಿನ್ನ ಒಂದು ಕೆಲಸದಲ್ಲಿ ನಿನಗೆ ಬಡ್ತಿ ದೊರೆಯೋ ಹಾಗೆ ಪ್ರಮೋಷನ್ ಸಿಗೋ ಹಾಗೆ ನಾನ್ ಮಾಡ್ತೀನಿ. ನೀನು ಹಗಲು ರಾತ್ರಿ ಅನ್ನೋದು ಎಷ್ಟು ಕಷ್ಟ ಪಡ್ತಿದ್ಯಾ ಅದು ನನಗೆ ಗೊತ್ತಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಯಾಕೆ ಈ ತರ ನನಗೇನೆ ಆಗುತ್ತೆ ಅಂತ ನೀವು ಕೇಳ್ತಿದ್ರೆ, ನೀವು ನಿಮ್ಮನ್ನ ಬೇರೆಯವರಿಗೆ ಯಾಕೆ ಕಂಪೇರ್ ಮಾಡ್ಕೋತಿದ್ದೀರಾ ಅಂತ ಕೇಳ್ತಿದ್ದಾರೆ. ನಿನ್ನ ಕೆಲಸ ನೀನು ಎಷ್ಟು ಪರ್ಫೆಕ್ಟ್ ಆಗಿ ಮಾಡ್ತಿದ್ಯಾ ಅನ್ನೋದು ನಿನಗೂನು ಗೊತ್ತಿದೆ, ಹಾಗೆ ನನಗೂನು ಗೊತ್ತಿದೆ. ನೀನು ನ್ಯಾಯವಾಗಿ ಅಷ್ಟು ನಿಯತ್ತಾಗಿ ಕೆಲಸ ಮಾಡ್ತಿದ್ರು ನನಗೆ ಯಾಕೆ ಸ್ಯಾಲ್ರಿ ಜಾಸ್ತಿ ಆಗ್ತಿಲ್ಲ, ನಾನು ಯಾಕೆ ಅವ್ರ ಕಣ್ಣಿಗೆ ಕಾಣ್ತಿಲ್ಲ ಅಂತಂದ್ರೆ, ನಿನ್ನಲ್ಲಿ ಏನೋ ಒಂದು ಅದ್ಭುತ ಗುಣ ಇದೆ, ಅವ್ರಿಗೆ ಅದು ತಡ್ಕೊಳೋದಕ್ಕಾಗ್ತಿಲ್ಲ, ಅವ್ರು ನನಗಿಂತ the best ಅನ್ನೋ ಜಲಸಿಯಿಂದ ಬೇರೆಯವರ ಒಂದು ನೆಗೆಟಿವಿಟಿಯಿಂದ ಈ ತರ ಆಗ್ತಿದೆ. ಆ ನೆಗೆಟಿವಿಟಿನ ನಾನು ಕ್ಲೀನ್ ಮಾಡ್ತೀನಿ, ಕ್ಲೆನ್ಸ್ ಮಾಡ್ತೀನಿ. ನೀನು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನೀನು ನಿನ್ನ ವೃತ್ತಿ ಜೀವನನ ಚೆನ್ನಾಗಿ ಮುಂದುವರೆಸಿಕೊಂಡು ಹೋಗು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಚೆನ್ನಾಗಿ ಆಗುತ್ತೆ, ಪ್ರಮೋಷನ್ ಸಿಗುವಾಗ ನಾನು ಮಾಡ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕೆಲವರು ನಾನು ಒಂದು ಗುರಿ ಇಟ್ಕೊಂಡಿದ್ದೀನಿ, ಅದೇ ಗುರಿನಲ್ಲೇ ನಾನು ಹೋಗ್ಬೇಕು, ನಾನು ಬೇರೆ ಕಡೆ ಹೋಗಲ್ಲ ಅಂತೇಳಿ ಎಷ್ಟೊಂದ್ ಜನ ನಿಮಗೆ ಬೇರೆ ಬೇರೆ ಅವಕಾಶಗಳನ್ನ ಒದ್ದು ಬಿಟ್ಟಿದ್ದೀರಾ. ಅದು ನಿಮ್ಮ ಒಂದು ಈಗೋ. ನಿಮ್ಮ ಜೀವನದಲ್ಲಿ ಡೆಸ್ಟಿನಲ್ಲಿ ಅಷ್ಟೆಲ್ಲ ಪ್ರಯತ್ನ ಮಾಡಿದ್ರೆ ಅದು ಆಗ್ತಿಲ್ಲ ಅಂತ ಅಂದಾಗ ಒಂದು ನಿಮಗೆ ಸಂಪೂರ್ಣವಾದ ಫೋಕಸ್ ಇಂದ ನೀವು ಮುಂದುವರಿಬೇಕು. ಇಲ್ಲಿ ಅಡ್ಡಿ ಆಗ್ತಿರೋದು ನಿಮಗೆ ಈಗೋ, ನಾನು ನಂದು ನನ್ನಿಂದ ಆಗುತ್ತೆ ಅನ್ನೋ ಅಹಂಕಾರದಿಂದ ನಿಮಗೆ ತಡೆ ಬರ್ತಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀನು ಅದನ್ನ ನನ್ನಲ್ಲಿ ಅರ್ಪಿಸು, ಅವಾಗ ನಿನ್ನ ಜೀವನ ಉದ್ಧಾರ ಆಗುತ್ತೆ. ನಿನ್ನ ಡೆಸ್ಟಿನಿನ, ನಿನ್ನ ಒಂದು ಫೈನಲ್ ಡೆಸ್ಟಿನಿ ಏನಿದೆಯಲ್ಲ ಅಲ್ಲಿ ನೀನು ಗೋಲ್ಗೆ ರೀಚ್ ಆಗ್ತೀಯಾ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇಲ್ಲ ಅಂದ್ರೆ ಕರೆಕ್ಟಾಗಿ ನಾನು ಕೊಡ್ತಿರೋ ಅವಕಾಶಗಳನ್ನ ಬಳಸಿಕೊಂಡು ಅದನ್ನಾದ್ರೂ ನೀನು ಬಳಸ್ಕೊಳೋದ್ರಿಂದ ನಿನಗೆ ಏಳ್ಗೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಿನ್ನ ಈಗೋ ಅಹಂಕಾರನ ಭಸ್ಮ ಮಾಡು, ನನ್ನ ದುನಿನಲ್ಲಿ ಬಿಟ್ಬಿಡು, ಅದರಿಂದ ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಿದ್ದಾರೆ. ಎಷ್ಟೋ ಅವಕಾಶಗಳನ್ನ ಹಾಳು ಮಾಡ್ಕೊಂಡ್ ಬಿಟ್ಟಿದೀಯಾ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಸಂಬಂಧಗಳಲ್ಲಿ ಹೆಂಗೆ ಅಂದ್ರೆ, ನಾನೇನು ತಪ್ಪು ಮಾಡಿಲ್ಲ, ನಾನೇನಕ್ಕೆ ಹೋಗಿ ಅವ್ರನ್ನ ಮಾತಾಡಿಸ್ಲಿ, ಅವರೇ ಮಾಡಿರೋದು, ಅವ್ರು ನನ್ನ ಹಿಂದಿಂದ ಹಾಗೆ ಮಾತಾಡಿದ್ದಾರೆ, ನಾನೇನಕ್ಕೆ ಅದಕ್ಕೆ ಅವ್ರಿಗೆ ಹೋಗಿ ಮಾತಾಡಿಸ್ಬೇಕು ಅಂತೇಳಿ ಈ ತರ ಈಗೋನಲ್ಲಿ ಸಂಬಂಧಗಳನ್ನ ಹಾಳು ಮಾಡ್ಕೋತಿದಾರ. ನಿಮ್ಮ ಹಿಂದೆ ಹಿಂದೆ ಮಾತಾಡಿರೋರು ಹಿಂದೆ ಉಳಿತಾರೆ ಅನ್ನೋ ಅರಿವನ್ನ ನೀವು ಇಟ್ಟುಕೊಳ್ರಿ. ನೀವು ಮುಂದೆ ಸಾಕ್ತಿದ್ದೀರಾ. ಸಾಯಿಬಾಬಾ ಸಚ್ಚರಿತನಲ್ಲೂ ಹೇಳಿದ್ದಾರೆ, ಪರನಿಂದೆ ಅಂತ ಪಾಪ ಅಂತೇಳಿ. ನೀವು ಗೊತ್ತೋ ಗೊತ್ತಿಲ್ಲ ನೀವು ಮಾಡಿರ್ತಕ್ಕಂಥ ತಪ್ಪನ್ನ ಅವರು ತೊಳೆದ ಹಾಕ್ತಿದ್ದಾರೆ, ತೊಳಿತಿದ್ದಾರೆ, ನಿಮಗೆ ಪುಣ್ಯನ ಕೊಡ್ತಿದ್ದಾರೆ. ಅದಕ್ಕಾದ್ರೂ ನೀವು ಅವ್ರನ್ನ ಚೆನ್ನಾಗಿ ಮಾತಾಡಿಸ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀವು ಕರೆಕ್ಟ್ ಆಗಿರ್ರಿ, ನೀವು ಕರೆಕ್ಟ್ ಆಗಿದ್ರೆ ಎಲ್ಲಾನು ಸರಿ ಹೋಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಬೇರೆಯವ್ರದ್ದು ತಗೊಂಡು ನಿಮಗೇನಾಗಬೇಕು, ಆದ್ರೆ ಬೇರೆಯವ್ರ ಬಗ್ಗೆ ನೀನು ಅಲ್ಲ ಗೆಳೆಯೋ ತರ ಮಾತಾಡೋದಕ್ಕೆ ನೀನು ಹೋಗ್ಬೇಡ. ನಿನ್ನ ಬಗ್ಗೆ ಸಾವಿರ ಮಾತಾಡ್ಲಿ, ನೀನು ಕರೆಕ್ಟ್ ಆಗಿದ್ಯಾ ಅಂತಂದ್ರೆ ಮುಗೀತು, ಬೇರೆಯವ್ರಿಗೆ ಪ್ರೂವನ್ ಮಾಡೋ ಅಗತ್ಯ ಇಲ್ಲ. ಸಂಬಂಧಗಳು ಉಳಿಬೇಕು ಅಂತಂದ್ರೆ ಅವರು ಹಿಂದೆ ಸಾವಿರ ಮಾತಾಡ್ಲಿ, ನೀನು ಪ್ರೀತಿಯಿಂದನೇ ಇರು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿನ್ನ ಟೈಮ್ ಬರುತ್ತೆ, ಅದಕ್ಕೆ ಅಂತಾನು ಒಂದ್ ಟೈಮ್ ಬರುತ್ತೆ, ನಿನ್ನ ವ್ಯಾಲ್ಯೂ ಅವ್ರಿಗೆ ಗೊತ್ತಾಗುತ್ತೆ. ನೀನು ಮುಗಿಬಿದ್ದು ಮಾತಾಡು ಅಂತ ಹೇಳ್ತಿಲ್ಲ, ಬಂದಾಗ ಅವ್ರಿಗೆ ಏನು ಗೌರವ ಕೊಡ್ಬೇಕು ಅದನ್ನ ನೀನ್ ಕೊಡು, ಅವಾಗ ತಂತಾನೆ ನಿನಗೆ ಏನು ಸಿಗ್ಬೇಕು ಅದು ಸಿಗ್ತಾ ಹೋಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇದರಿಂದ ನಿನ್ನ ಸಂಬಂಧಗಳನ್ನು ಉಳಿತವೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರು ನೇರ ನೇರ ಮಕ್ಕು ಕೊಡ್ದಂಗ್ ಮಾತಾಡ್ಬಿಡ್ತೀರಾ, ಹಾಗೆ ಮಾತನಾಡೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಪ್ರೀತಿಯಿಂದ ಮಾತಾಡ್ರಿ, ಸಾವಧಾನದಿಂದ ಮಾತಾಡಿ ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ರಿ ಅಂತ ಬಾಬಾ ಇಲ್ಲಿ ಇನ್ನು ಕೆಲವರಿಗೆ ಅಡ್ವೈಸ್ ನ ಮಾಡ್ತಿದ್ದಾರೆ ಸ್ನೇಹಿತರೆ. ನೀವು ಯಾರಾದ್ರೂ ಯಾವ್ದಾದ್ರು ವಿಚಾರ ಅಥವಾ ಕೆಲಸನ ನೀವು ಮನಸ್ಸಲ್ಲಿ ಇಟ್ಕೊಂಡು ನೀವು ಕೇಳ್ತಿದ್ದೀರಿ ಅಂತಂದ್ರೆ ಖಂಡಿತವಾಗ್ಲೂ ಅದು ಆಗುತ್ತೆ. ಫಸ್ಟ್ ನೀವು ನೆಗೆಟಿವ್ ಮೈಂಡ್ ಸೆಟ್ ಇಂದ ಹೊರಗೆ ಬನ್ನಿ, ಡ್ಯುಯಲ್ ಮೈಂಡ್ ಸೆಟ್ ನ ಇಟ್ಕೊಳೋದಕ್ಕೆ ಹೋಗ್ಬೇಡಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಒಂದೇ ಮೈಂಡ್ ಸೆಟ್ ಇಂದ ಅಂದ್ರೆ ಪಾಸಿಟಿವ್ ಥಿಂಕ್ ಮಾಡ್ತಾ ಫೋಕಸ್ ಮಾಡ್ರಿ. ನಿಮ್ ಕೆಲಸ ಯಾವುದೇ ವಿಷಯವಾಗಿ ಆಗ್ಲಿ, ನಾನು ಇಲ್ಲಿ ಮೆನ್ಷನ್ ಮಾಡ್ತಿಲ್ಲ, ಯಾವುದೇ ವಿಷಯವಾಗಿ ನೀವು ಆಗುತ್ತೋ ಇಲ್ವೋ ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ಕಂಪ್ಲೀಟ್ ಫೋಕಸ್ ಇರಲಿ, ಒಂದು ಗುರಿ ಮೇಲೆ ಸಂಪೂರ್ಣ ನಿಮ್ಮ ಕೇಂದ್ರೀಕರಿಸೋದ್ರಿಂದ, ಫೋಕಸ್ನ ಇಡೋದ್ರಿಂದ ನಿಮ್ ಕೆಲಸ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಇಷ್ಟು ದಿನ ಪಟ್ಟಿರ್ತಕ್ಕಂಥ ಕಷ್ಟ ಸಮಸ್ಯೆ ಏನಿದೆಯಲ್ಲ ಅದರಿಂದ ನಿಮಗೆ ಏಳಿಗೆ ನಿಮ್ಮ ಜೀವನದಲ್ಲಿ ಬರ್ತಿದೆ. ನಿಮಗೆ ನಿಮ್ಮ ಸರೌಂಡಿಂಗ್ ಫ್ಯಾಮಿಲಿ, ರಿಲೇಟಿವ್ಸ್, ಫ್ರೆಂಡ್ಸ್ ಮಧ್ಯೆ ನಿಮಗೆ ನಿಮ್ಮದೇ ಆದಂತಹ ಗೌರವ ಬರ್ತಿದೆ, ಸಮೃದ್ಧಿ ಬರ್ತಿದೆ, ಏಳಿಗೆ ಬರ್ತಿದೆ, ನಿಮ್ಮದೇ ಆದಂತಹ ಒಂದು ಐಡೆಂಟಿಟಿ ಕ್ರಿಯೇಟ್ ಆಗುತ್ತೆ. ಪಾಸ್ಟ್ ಲೈಫ್ನ let go ಮಾಡ್ರಿ, ಈಗ ಮುಂದೆ ಬರ್ತಕ್ಕಂಥ ಅದ್ಭುತ ಜೀವನನ ಎಕ್ಸೆಪ್ಟ್ ಮಾಡ್ರಿ, ನಿಮ್ಮ ಜೀವನದಲ್ಲಿ ಬೆಳಕು ಬರ್ತಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ನಡೀತಕ್ಕಂತಹ ಘಟನೆಗಳಿಗೆ ಕಾರಣ ನಿಮ್ಮ ಈಗೋ, ನಿಮ್ಮ ನಾನು ಅನ್ನೋ ಒಂದು ಅಹಂಕಾರ, ಮತ್ತೆ ಅದನ್ನೇ ರಿಪೀಟೆಡ್ ನನ್ನ ಜೀವನದಲ್ಲಿ ನನಗೆ ಒಳ್ಳೇದೇ ಆಗೋದಿಲ್ಲ ಅನ್ನೋ ಒಂದು ಮೈಂಡ್ ಸೆಟ್ಟು, ನನಗೆ ಮೋಸ ಮಾಡಿದರೆ ನಾನು ಯಾರನ್ನ ನಂಬಲಿ ಯಾರನ್ನ ಬಿಡಲಿ ಅನ್ನೋ ಕನ್ಫ್ಯೂಷನ್ಸು, ಇಂಥ ಒಂದು ಸಮಸ್ಯೆಗಳು, ಒಣ ಸಮಸ್ಯೆಗಳನ್ನ ನೀವು ಪಕ್ಕಕ್ಕೆ ಇಟ್ಬಿಡಿ. ನೀವು ಸ್ವಲ್ಪ ಮುಂದುವರೆದು ಯೋಚಿಸಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಕರೆಕ್ಟಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ರಿ, ಎಲ್ಲರಲ್ಲೂ ಒಳ್ಳೆಯದನ್ನೇ ಹುಡುಕ್ರಿ, ಇರೋದಕ್ಕೆ ಫಸ್ಟ್ ಗ್ರ್ಯಾಟಿಟ್ಯೂಡ್ನ ಹೇಳ್ರಿ. ಅವಾಗ ನಿಮಗೆ ಪಾಸಿಟಿವ್ ಥಿಂಕಿಂಗ್ ತಾನೇ ಬರ್ತಾ ಹೋಗುತ್ತೆ, ನಿಮ್ಮ ಜೀವನ ಏಳಿಗೆ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ನಿಮಗೆ ಸಚ್ಚರಿತನ ಓದೋದಕ್ಕೆ ಹೇಳಿದ್ದಾರೆ, ಕರ್ಮ ಮೆಡಿಟೇಷನ್ ಮಾಡಕ್ಕೆ ಹೇಳಿದ್ದಾರೆ. ನಿಮ್ಮ ಒಂದು ಸಮಸ್ಯೆಗೆ ಸಿಂಪಲ್ ಸಿಂಪಲ್ ಆದ್ರೆ ಎಫೆಕ್ಟಿವ್ ಆಗಿರ್ತಕ್ಕಂತಹ ಪರಿಹಾರನ ಬಾಬಾ ನಿಮಗೆ ಕೊಟ್ಟಿದ್ದಾರೆ. ಅದನ್ನ ಬಳಸ್ಕೊಂಡು ನಿಮ್ಮ ಜೀವನನ ಉದ್ಧಾರ ಮಾಡ್ಕೊಳ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ದಿನದ ಟ್ಯಾರೋ ಸಂದೇಶ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.